ಶಿವ ಶಾಂತಿಯ ಸ್ವರೂಪ, ಚೈತನ್ಯದ ಮೂಲ. ಎರಡು ಸಾವಿರದ ಇಪ್ಪತ್ತಾರರ ಶಿವರಾತ್ರಿ ಸಂದರ್ಭದಲ್ಲಿ ನಮ್ಮನ್ನು ಕರೆಯುತ್ತಿದೆ ಒಂದು ಪವಿತ್ರ ಪಯಣ. ಇದು ಕೇವಲ ನಡೆವ ಯಾತ್ರೆಯಲ್ಲ, ಇದು ಆತ್ಮವನ್ನು ಸ್ಪರ್ಶಿಸುವ ಅನುಭವ. ಆದಿಯೋಗಿ ಪಲ್ಲಕ್ಕಿಯೊಂದಿಗೆ ನಡೆಯುವ ಪಾದಯಾತ್ರೆ. ಈ ಯಾತ್ರೆ ಆರಂಭವಾಗುವುದು ಬೆಂಗಳೂರು ಜಯನಗರದ Isha ಪ್ಲೇಸ್ನಿಂದ ಮತ್ತು ಅಂತ್ಯಗೊಳ್ಳುವುದು ಸದ್ಗುರು ಸನ್ನಿಧಿಯಲ್ಲಿ. ಫೆಬ್ರವರಿ ಹತ್ತರಿಂದ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಐದು ದಿನಗಳ ಕಾಲ ನಡೆಯುವ ಈ ಪಯಣದಲ್ಲಿ ನೀವು ಸಂಪೂರ್ಣ ಯಾತ್ರೆಯಲ್ಲಿ ನಡೆಯಬಹುದು ಅಥವಾ ಮಧ್ಯದಲ್ಲಿ ನಿಮಗೆ ಅನುಕೂಲವಾದ ದಿನಗಳಲ್ಲಿ ಸೇರಬಹುದು. ಯಾತ್ರೆಯ ಪವಿತ್ರ ಹಂತಗಳು: ಫೆಬ್ರವರಿ ಹತ್ತು Isha ಪ್ಲೇಸ್ ಜಯನಗರ, ಫೆಬ್ರವರಿ ಹನ್ನೊಂದು ಯelahanka, ಫೆಬ್ರವರಿ ಹನ್ನೆರಡು ವಿಶ್ವನಾಥಪುರ, ಫೆಬ್ರವರಿ ಹದಿಮೂರು ಕಂದಾವರ, ಫೆಬ್ರವರಿ ಹದಿನಾಲ್ಕು ಸದ್ಗುರು ಸನ್ನಿಧಿ. ಪ್ರತಿ ಹೆಜ್ಜೆಯಲ್ಲೂ ಒಂದು ಪ್ರಾರ್ಥನೆ, ಪ್ರತಿ ಉಸಿರಿನಲ್ಲೂ ಒಂದು ಶಕ್ತಿ. ದೇಹ ನಡೆಯುವಾಗ ಮನಸ್ಸು ಮೌನವಾಗುತ್ತದೆ. ಶಿವ ಯಾತ್ರೆ ಎಂದರೆ ನಮ್ಮೊಳಗಿನ ಶಿವತ್ವವನ್ನು ಜಾಗೃತಗೊಳಿಸುವ ಪಯಣ. ಶಿವನ ಸಾನ್ನಿಧ್ಯದಲ್ಲಿ ಸ್ವಯಂ ನಮ್ಮನ್ನು ಕಂಡುಕೊಳ್ಳುವ ಕ್ಷಣ. ನೀವು ಕೂಡ ಈ ದೈವಿಕ ಅನುಭವದ ಭಾಗವಾಗಿರಿ. ನಡೆಯೋಣ, ನಡೆಯೋಣ ಶಿವನ ದಾರಿಯಲ್ಲಿ ಶಿವನೊಂದಿಗೆ. ಓಂ ನಮಃ ಶಿವಾಯ.